ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. Shravana ಮಾಸದ ಎರಡನೇ ಸೋಮವಾರ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಕೃಷ್ಣಗೌಡ ಪಾಟೀಲ್ ಚಾಲನೆ. ಕೆಎಚ್ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಶ್ರಾವಣ ಮಾಸದ ಎರಡನೇ ಸೋಮವಾರ ದಿವಸ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಆಶೀರ್ವಾದದೊಂದಿಗೆ ಮಹಾ ಅನ್ನಸಂತರ್ಪಣೆಯ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಅಧ್ಯಕ್ಷರು ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಪೀರ್ ಸಾಬ್ ಕೌತಾಳ್ ಅವರಿಗೆ ಆಟೋ ಚಾಲಕರ ಮಾಲಕರ ಸಂಘದ ವತಿಯಿಂದ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮವನ್ನು ಕೃಷ್ಣಗೌಡ ಎಚ್ ಪಾಟೀಲ್ ಅವರಿಂದ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಗದ್ದುಗೆಗೆ ಪೂಜೆ ಸಲ್ಲಿಸುವ ಮೂಲಕ ಅನ್ನಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷ್ಣಗೌಡ ಪಾಟೀಲ್ ಅವರಿಗೆ ಸಂಘದ ವತಿಯಿಂದ ಪ್ರೀತಿಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ವೇಳೆ ಗಜಾನನ ಸಮಿತಿ ಅಧ್ಯಕ್ಷರು ಮತ್ತು ತೋಂಟದಾರ್ಯ ಯುವಕ ಮಂಡಳ ಗದಗ್ನ ಮಲ್ಲೇಶಪ್ಪ ಮುಂಡ್ರಗಿ ಮಾತನಾಡಿ, ದಿವಂಗತ ಕೆಎಚ್ ಪಾಟೀಲ್ ಅಭಿಮಾನಿ ಬಳಗ, ತೋಂಟದಾರ್ಯ ಯುವಕ ಮಂಡಳ ಮತ್ತು ಗದಗ ಜಿಲ್ಲಾ ಆಟೋ ಚಾಲಕರು ಮತ್ತು ಮಾಲಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಆಶೀರ್ವಾದದೊಂದಿಗೆ ಮಹಾ ಅನ್ನಸಂತರ್ಪಣೆ ಕಾರ್ಯಕ್ರಮ ಜರುಗಿದ್ದು, ಈ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿದ್ದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಉಪಾಧ್ಯಕ್ಷ ಪೀರ್ ಸಾಬ್ ಕೌತಾಳ್ ಅವರ ನೇತೃತ್ವದಲ್ಲಿ ಈ ಅನ್ನಸಂತರ್ಪಣೆ ಕಾರ್ಯಕ್ರಮವು ಶ್ರಾವಣ ಮಾಸದ ಪ್ರಯುಕ್ತ ಜರುಗಿದ್ದು ಸಂತಸ ತಂದಿದೆ. ಇಂತಹ ಕಾರ್ಯವು ಪ್ರತಿ ವರ್ಷವೂ ಪೀರ್ ಸಾಬ್ ಕೌತಾಳ್ ಅವರು ಜರುಗಿಸಿಕೊಂಡು ಬರುವಂತಹ ಶಕ್ತಿಯನ್ನ ಪಂಡಿತ್ ಪುಟ್ಟರಾಜ್ ಗವಾಯಿಗಳು ಅವರಿಗೆ ನೀಡಲಿ ಎಂದರು. ದಿವಂಗತ ಕೆಎಚ್ ಪಾಟೀಲ್ ಅಭಿಮಾನಿ ಬಳಗದ ಉಪಾಧ್ಯಕ್ಷ ರಮೇಶ್ ಮುಳಗುಂದ್, ಎಸ್ಎಸ್ಕೆ ಸಮಾಜದ ಕಾರ್ಯದರ್ಶಿ ವಿನೋದ್ ಶಿದ್ಲಿಂಗ್, ಶಂಕರಗೌಡ ಪಾಟೀಲ್, ಕೆಎನ್ ಕುರುಡತರ್ಕರ್, ಬಾಬು ಸಿಂಗ್ ರಾಜ್ ಪುರೋಹಿತ್, ಫಕ್ರುದ್ದೀನ್, ಮೋಹನ್ ಕಾಟಿಗಾರ್, ಪರ್ವತ್ ಗೌಡರ್, ನಿತಿನ್ ತಡಸದ್, ವ್ಯಾಪಾರಸ್ಥ ಗಣ್ಯರಿಗೆ ಅನಿಲ್ ಸಿಂಗ್ಟಾಲ್ ಕೇರಿ ಅವರನ್ನ ಇದೇ ವೇಳೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ವಿಜಯ್ ಕಲ್ಮನಿ, ಮಂಜುನಾಥ್ ಅಕ್ಷಿಮನಿ, ರಫೀಕ್ ಜಮಾಲ್ ಖಾನ್, ರಫೀಕ್ ಲಕ್ಕುಂಡಿ, ಗಂಗಾಧರ್ ಸಾಗುಟ್ಟಿ, ರಾಘು ಗೆಜ್ಜೆಹಳ್ಳಿ, ಮೋಹನ್ ಸಿಂಗಾಡಿ ಸೇರಿದಂತೆ ಹಲವಾರು ಆಟೋ ಚಾಲಕರು, ಮಾಲಕರು, ವ್ಯಾಪಾರಸ್ಥ ಬಳಗದವರು ಭಾಗಿಯಾಗಿ.
ದಿವಂಗತ ಕೆ ಎಚ್ ಪಾಟೀಲ್ ಅಭಿಮಾನಿ ಬಳಗ ಹಾಗೂ ಶ್ರೀ ತೋಂಟದಾರ್ಯ ಯುವಕ ಮಂಡಳ ಮತ್ತು ಗದಗ ಜಿಲ್ಲಾ ಆಟೋ ಚಾಲಕರ ಮಾಲಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಆಶೀರ್ವಾದದೊಂದಿಗೆ ಮಹಾನ್ನ ಸಂತರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉಸ್ತುವಾರಿ, ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ರೀಸೆಂಟ್ಲಿ ಉಪಾಧ್ಯಕ್ಷರಾದಂಥ ವಾಯು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪೀರ್ ಸಾಬ್ ಕೊತ್ತಾಳ್ ಅವರ ನೇತೃತ್ವದೊಳಗೆ ನಾವು ಭಾರಿ ವಿಜೃಂಭಣೆಯಿಂದ ಈ ಅನ್ನ ಸಂತರ್ಪಣೆಯನ್ನು ಮಾಡಿದ್ದೇವೆ. ಶ್ರಾವಣ ಮಾಸದ ಪ್ರಯುಕ್ತ ಎಲ್ಲರಿಗೂ ಆ ಅನ್ನದಗಳು ಸಿಗಲಿ, ಆ ಕುಟುಂಬ ಒಂದೊತ್ತು ಊಟ ಮಾಡಲಿ, ಅವರೆಲ್ಲ ಆಶೀರ್ವಾದ ನನ್ನ ಮೇಲೆ ಇರಲಿ ಅನ್ನುವಂಥ ಮನೋಭಾವನೆ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಸಹಾಯದೊಂದಿಗೆ ನಮ್ಮ ಸಂಘದ ಗೌರವಾನ್ವಿತ ಅಧ್ಯಕ್ಷ ರಫೀಕ್ ಜಮಾಲ್ ಖಾನ್ ಅವರು ಮತ್ತು ಇದೆಲ್ಲ ಸೇರಿರ್ತಕ್ಕಂಥ ನಮ್ಮ ಆ, ವಿಜಯ್ ಕಲ್ಮನಿಯವರು ಮತ್ತು ಈ ಕಾರ್ಯಕ್ರಮಕ್ಕೆ ವಿಶೇಷ ಮುಖ್ಯ ಅತಿಥಿಗಳ ಆಗಮಿಸಿದಂಥ ಶ್ರೀ ಶ್ರೀ ಕೃಷ್ಣಗೌಡ ಪಾಟೀಲ್ ಅವರ ಆ, ನೇತೃತ್ವದೊಳಗೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದು ಜನಮೆಚ್ಚುಗೆ ಪಾತ್ರರಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗೂ ಇಲ್ಲೆಲ್ಲ ಈ ಮಠದ ಕೂಟಿನ ಆ, ಸೊ- ಇರ್ತಕ್ಕಂಥ ಅಂಗಡಿಕಾರರು ಅವರೆಲ್ಲರನ್ನು ಕರೆದು ನಾವು ನಮ್ಮ ಅಧ್ಯಕ್ಷರು ಸನ್ಮಾನ ಮಾಡಿದರು. ಯಾಕಂದ್ರೆ ನೀವು ಸಹಕಾರ ಕೊಡ್ತೀರಿ, ನೀವು ಇಂಥ ಸಹಕಾರ ಕೊಡ್ತೀರಿ ಇಂಥ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಎಲ್ಲ ನನ್ನ ಅಂಗಡಿಕಾರರಿಗೆ ಸನ್ಮಾನ ಮಾಡಿದ್ದಾರೆ. ಇವರಿಗೆ ತುಂಬ ಹೃದಯದಿಂದ ನಾವು ಅನಂತ ಅನಂತ ಅಭಿನಂದನೆಗಳು ಸಲ್ಲಿಸ್ತೀವಿ. ಜೊತೆಗೆ ನಮ್ಮ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಏನು ಇವರು ನಮಗೆ ನೀವು ಸಹಕಾರ ಕೊಟ್ಟು ನೀವು ಮಾಡ್ರಿ, ನಾವು ಅದೀವಿ, ನೀವು ಇಂಥ ಪುಟ್ಟರಾಜಗಳ ಆಶೀರ್ವಾದ ನಿಮ್ಮ ಮೇಲೆ ಇರ್ತೈತಿ ಅಂತ ಏನು ನಮಗೇನು ಹುರಿದುಂಬಿಸಿ ನಮ್ಗೆ ಮಾಡ್ಸಕ್ಕೆ ಹಚ್ಚಾರ. ಈ ಕಾರ್ಯಕ್ರಮ ಯಶಸ್ವಿ ಆಗೈತಿ. ಇದು ಸದಾ ಪ್ರತಿ ವರ್ಷ ಅವ್ರಿಗಿಂತ ಮಾಡೋ ಶಕ್ತಿ ದೇವ್ರು ನೀಡಲಿ, ಮ ಆ, ನೀಡಿ ಇಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಿ ಅಂತ ಹೇಳಿ ನಾವು ಶುಭ ಹಾರೈಸಿ ನನ್ನ ನಾಲ್ಕು ಮಾತು.
ಅತಿ ವಿಜೃಂಭಣೆಯಿಂದ ನೆರವೇರಿಸಿದರು.